ನಾನು ನಮ್ಮ ನಮ್ಮ ಹೆಸರು ಬಸವರಾಜು ಎಂ.
ಅಲ್ಲ, ನಿಮ್ಮ ಹೆಸರೇನು? ಇದು ಹೆಂಗೆ ಕಲ್ತಿದ್ದು ನೀವು?
ನಾನು ಮ ಇಲ್ಲಿ ಅಗ್ರಹಾರದಲ್ಲಿ ಮಹದೇಶ್ವರನ ದೇವಸ್ಥಾನ ಇತ್ತು, ದೇವಸ್ಥಾನದಲ್ಲಿ ನುಡಿಸ್ತಾ ಇದ್ದೆ ಸರ್. ಆಮೇಲೆ ನಮ್ಮ ಅಲ್ಲಿ ಜೈಕು ಅಂತ ಇದ್ದರು, ಅವರು ಬಿ ಆರ್ ಛಾಯಾಗಿ ನುಡಿಸ್ತಾ ಇದ್ದರು. ಅವ್ರ ತಂದೆ ನನಗೆ ಪಾಠ ಹೇಳ್ಕೊಡ್ತಾಯಿದ್ರು.
ಬಿ ಆರ್ ಚಾಯರ್ ತಂದೆ. ಹಾಂ
ಬಿ ಆರ್ ಛಾಯಾಗಿ ನುಡಿಸ್ತಾಯಿದ್ರು ಜೈಕುಮಾರ್ ಅಂತ.
ಹಾಂ
ಅವ್ರ ತಂದೆ ನನಗೆ ಪಾಠ ಹೇಳ್ಕೊಡ್ತಾಯಿದ್ರು. ಅವ್ರು ಜೈಕುಮಾರ್ ಹತ್ರ ನನ್ನ ಮಗನ ಹತ್ರ ಹೋಗಪ್ಪ ಅಂತಂದರು. ಅವ್ರ ಮಗ ಅವರು ಫಿಲಿಮ್ ಮಾಡಿ ಹೇಳ್ಕೊಟ್ರು ನನಗೆ ಸರ್. ಆಮೇಲೆ ನಾನು ಸ್ಟೀಫನ್ ಹತ್ರ ಹೋಗಿ ಸ್ಟೀಫನ್ ಹತ್ರ ಸ್ವಲ್ಪ ವೆಸ್ಟರ್ನ್ ಹೇಳ್ಕೊಟ್ರು ಅವರು. ಅಲ್ಲಿಂದ ಬಂದು ಸಂಗೀತ ಕಲಿಬೇಕು ಅಂದರು. ನಾಗವಲ್ಲಿ ನಾಗರಾಜ ಅಂತ ಸೌಂಡ್ ಆಫ್ ಮೆಲೋಡಿಲಿ ಆರ್ಕೆಸ್ಟ್ರಲ್ಲಿದ್ದೆ. ನಾಗವಲ್ಲಿ ನಾಗರಾಜು ಪಕ್ಕದ ಲೈನಲ್ಲಿ ಇದ್ದರು. ಅಮ್ಮ ಹೋಗಿ ಒಂದು ದೇವ್ರ ನಾಮ ಕಲ್ತ್ಕೊಡ್ತೀನಪ್ಪ, ನೋಡಪ್ಪ ನೀನು ಆರ್ಕೆಸ್ಟ್ರಾಗೆ ಹೋಯ್ತೀಯಾ, ನೀನೇನು ಸಂಬಳ ಬರ್ತದೆ ಅಂತ ಬಂದು ಕಲ್ತ್ಕೊಂಡು ಹೋಗು ಅಂದ. ಅವರು ಒಂದು ಅವ್ರ ಹತ್ರ ಒಂಚೂರು ಪಾಠ ಮಾಡಿದ್ದೀನಿ ಸರ್. ನಾಗವಲ್ಲಿ ನಾಗರಾಜ ಸಂಗೀತ ಕಲ್ತಿದ್ದೀನಿ.
ಈಗ ಯಾವ್ಯಾವ ಸಾಂಗ್ ನುಡಿಸ್ತೀರಾ?
ಸಾಂಗು ಎಲ್ಲನೂ ನುಡಿಸ್ತೀನಿ, ಆದರೆ ಇದು ಆಕ್ಟ್ ದೊಡ್ಡದಿಲ್ಲ ನನಗೆ. ಬಂದಷ್ಟಿಗೆ ಇಲ್ಲಿಗೆ ಎಷ್ಟಾಗ ಅಷ್ಟೇ ನುಡಿಸ್ಬಿಡ್ತೀನಿ.
ಫಿಲಮಲ್ಲಿ ಯಾವ್ದಾರ ಮಾ ನೋಡ್ಸಿದ್ದೀರಾ?
ಇಲ್ಲಿ ನುಡಿಸಿಲ್ಲ, ಫಿಲ್ಮ್ ನುಡಿಸಿಲ್ಲ, ಆರ್ಕೆಸ್ಟ್ರಲ್ಲಿದ್ದೆ
ಬರೀ ಆರ್ಕೆಸ್ಟ್ರಾ.
ಆಮೇಲೆ ಬೀದಿ ಬೀದಿ ಇದು ನೋಡ್ತೀರಾ?
ಅಷ್ಟೇ ಅಷ್ಟೇ.
ಎಲ್ಲೆಲ್ಲಿ ಹೋಗ್ತೀರಾ?
ಈ ಒಂದು ಒಂದು ದಿನ ವಿಜಯನಗರ, ಒಂದಿನ ರಾಜಾಜಿನಗರ, ಒಂದಿನ ಗಿರಿನಗರ, ಹನುಮಂತ ನಗರ. ಒಂದೇ ದಿನ ಹೋದರೆ ಕೊಡಲ್ವಲ್ಲ, ಹಂಗೆ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ದಿನ ಹೋದರೆ ಒಂದು ಮುನ್ನೂರು ರೂಪಾಯಿ ಆಯ್ತದೆ. ಹೋಯ್ತಾ ಬರ್ತಾ ಆಟೋ ಎಲ್ಲ ಖರ್ಚಾಗಿ ನಂಗೆ ಒಂದು ನೂರೈವತ್ತು ರೂಪಾಯಿ ಉಳ್ಕತ್ತದೆ, ಸಾಕು ಅವತ್ತು ಕಾಲ ಕಳ್ಕೊತೀನಿ.
ಯಾವ್ಯಾವ ಊರಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ದೀರಾ?
ಆ ಪ್ರೋಗ್ರಾಮ್ ಸುಮಾರು ಅವರು ಲೋಕೇಶ್ ಅವರು ಡೆಲ್ಲಿಗೆಲ್ಲ ಕರ್ಕೊಂಡೋಗಿ ಕಾರ್ಯಕ್ರಮ ನುಡಿಸಿದ್ದಾರೆ ಅವ್ರ ಜೊತೆಲೆಲ್ಲ.
ಡೆಲ್ಲಿಲೆಲ್ಲ ಹೋಗಿದ್ದೀರಾ?
ಆ ಡೆಲ್ಲಿಗೆ ಹೋಗಿದ್ದೆ.
ಹೌದಾ?
ಹ್ಞೂ, ಡೆಲ್ಲಿ ಕರ್ನಾಟಕ ಸಂಗೀತ ಇವರೇ ಲೋಕೇಶ್ ಅವರೇ ಕರ್ಕೊಂಡೋಗಿದ್ದರು. ಮೈಸೂರು ದಸರಾಲೆಲ್ಲ ಅವರೇ ನುಡ್ಸೋದಾರೆ. ಆದ್ರೂ ಅವರು ಟ್ರಸ್ಟ್ ಮಾಡಿಸ್ಕೊಟ್ಟಿದ್ದೀನಿ, ಅದ್ರಲ್ಲಿ ದುಡ್ಡು ಬರ್ತದೆ ಅಂದರು ನನ್ನ ಬಸ್ ಚಾರ್ಜ್ ಮಾತ್ರ ಕೊಡ್ತಿದ್ರು.
ಈಗ ನೀವು ಹೆಂಗೆ ಮುಂಚೆಯಿಂದನೂ ಬಡ ಕುಟುಂಬನೇ ಇಲ್ಲ ಮುಂಚೆಯಿಂದ ಶ್ರೀಮಂತ?
ಬಾಡವ್ರೆ ಸಹ ಹಾರ್ಮೋನಿಕಲ್ಲಿ ಬರೀ ಹಾರ್ಮೋನಿಯಮಲ್ಲೇ ಹರಿಕತೆಗೆ ಹೋಗೋದು, ಇನ್ನೊಂದು ಹೋಗೋದು, ಇನ್ನೊಂದು ಹೋಗೋದು. ಒಂದಿನ ಕತೆ ಸಿಕ್ಕರೆ ಒಂದು ವಾರ ಸಿಕ್ಕಲ್ಲ. ಹಂಗಾಗಿ ಏನಾಗೋಯ್ತು, ನಂಗೆ ಬಡತನ ಬಂದ್ಬಿಟ್ಟು ಒಂಚೂರು ಒಂಚೂರು ಹಾರ್ಮೋನಿಯಂ ನುಡ್ಸ್ಕೊಂಡು ನುಡ್ಸ್ಕೊಂಡು ಹೇಗೋ ಕಾಲ ಕಳೀತಿದ್ದೆ.
ಅಂದ್ರೆ ಈಗ ಹಾರ್ಮೋನಿಯಂ ನೀವು ಒಬ್ಬರೇ ಅಲ್ಲ, ಈ ಥರ ನುಡ್ಸೋರ್ದು ನಶಿಸಿ ಹೋಗ್ತಿದೆ ಅನ್ಸುತ್ತೆ ನಿಮಗೆ?
ಹಾಂ
ಎಷ್ಟೋ ಜನ ಕಲಾವಿದರು
ಹೌದು ಸರ್, ಹಾಂ ಬಿಟ್ಟೇ ಬಿಟ್ಟಿದ್ದಾರೆ.
ಇದೀಗ ಬಿಟ್ಟೇ ಬಿಟ್ಟಿದ್ದಾರೆ ಕೀಬೋರ್ಡೆಲ್ಲ ಬಂದಮೇಲೆ. ಹಾಂ
ಕೀಬೋರ್ಡೆಲ್ಲ ಬಂದು ಬಿಟ್ಬಿಟ್ಟವ್ರೆ. ನಾನು ಕೀಬೋರ್ಡ್ ತಗೊಳ್ಳೋಕ್ಕೂ ಕಾಸಿಲ್ಲ. ಈ ಕರೋನಲ್ಲಿ ಒಂದು ಕೀಬೋರ್ಡ್ ಇತ್ತು, ಅದನ್ನು ಮಾರಿಬಿಟ್ಟೆ.
ಹ್ಞೂ
ಹದಿನೈದು ಸಾವಿರ ರೂಪಾಯಿ ತಗೊಂಡಿದ್ದು ಒಂದು ಏಳು ಸಾವಿರ ರೂಪಾಯಿಗೆ ಮಾರಿಬಿಟ್ಟೆ.
ಅದು ನುಡ್ಸಕ್ಕೆ ಬರುತ್ತಾ ನಿಮಗೆ?
ಆ ಕೀಬೋರ್ಡ್ ನುಡಿಸ್ದೆ, ಕೀಬೋರ್ಡ್ ನುಡಿಸಿದ್ರೆ ಹಿಂಗೆ ನುಡ್ಸೋಕ್ಕಾಗೋದು, ಇಲ್ಲ ಬೇರೆ ನುಡ್ಸೋಕ್ಕಾಗಲ್ಲ.
ಹೌದಾ?
ಹಾಂ
ಈಗ ಫಿಲಮ್ನವ್ರು ಯಾರು ಕರೆದ್ರೆ ಹೋಗ್ತೀರಾ?
ಹೋಗ್ತೀನಿ,
ಹ್ಞೂ
ಅಂದ್ರೆ ಬೀದಿ ಬೀದಿಲಿ ಹೋಗ್ತಿರಲ್ಲ, ಎಲ್ಲಿ ಮನೆ ಮನೆ ಕೊಡ್ತಾರಾ ಇಲ್ಲ ಹೆಂಗೆ ರೋಡಲ್ಲಿ ಕೊಡ್ತಾರಾ?
ಸುಮ್ಮನೆ ನುಡ್ಸ್ಕೊಂಡು ಹೋಗ್ತೀನಿ, ಯಾರೂ ಕೇಳಲ್ಲ. ನಾನು ಏನೋ ಕೊಟ್ಟಿದ್ದು ಇಸ್ಕೊಂತೀನಿ ಅಷ್ಟೇ, ಯಾರನ್ನೂ ಹೋಗಿ ಕೇಳಲ್ಲ.
ಹಾಂ,
ಯಾಕೆಂದರೆ ಏನಯ್ಯ ದಂಡು ದಾಸನಂಗಿದ್ಯೇನು ದುಡಿಯೋಕ್ಕಾಗಲ್ವ ನೀನು ಅಂದ್ಬಿಡ್ತಾರೆ. ನನ್ನ ಪ್ರಾಬ್ಲಮ್ಮು, ನನ್ನ ಸಾಲ ಅದು ಇದು ಅವ್ರಿಗೇನು ಗೊತ್ತಾಗುತ್ತೆ?
ಅದೇನೆ.
ಹಾಂ, ದುಡಿದ್ರೆ ದುಡ್ಡು ಬರಲ್ವೇನ್ರಿ, ಯಾಕ್ರಿ ಇದು ನಿಮಗೆ ಅಂದರೆ ಸುಮ್ಮನೆ ನುಡ್ಸ್ಕೊಂಡು ಹೋಗೋದು. ಕೊಟ್ಟವ್ರು ಕೊಡ್ತಾರೆ, ಕೊಡ್ದವ್ರು ಇಲ್ಲ.
ಇದನ್ನು ಬಿಟ್ಟು ಬೇರೆ ಕೆಲಸ ಮಾಡಿ ನೋಡಲಿಲ್ಲ?
ಈಗ ನನಗೇನು ಗೊತ್ತಿಲ್ಲ ಕೆಲಸ, ಏನು ಬರಲ್ಲ.
ಬೇರೆ ಕೆಲಸ ಬರಲ್ಲ ನಿಮಗೆ? ಹೌದಾ?
ಮಕ್ಳು ಎಷ್ಟು ಜನ?
ಒಬ್ಬನೇ ಮಗ, ಅವನಿಗೊಂದು ಹೆಣ್ಣು ಗಂಡಿದೆ, ಏನೋ ಕೂಲಿ ಮಾಡ್ತಾವನೆ ಅವನು.
ಹ್ಞೂ
ಅವನು ಹೋಗಬೇಡ ಕಣ, ನನಗೇನೋ ಕುಂದಾಯ್ತದೆ ಅಂತಾರಪ್ಪ, ನೀನೇನೋ ಹೋಗಬೇಡ ಅಂತೀಯ, ನನಗೆ ನೋಡ್ಕೊಳ್ಳೋರು ಯಾರು? ಟೀ ಕುಡಿಯೋ ಹುಚ್ಚು, ಬೀಡಿ ಸೇಯೋ ಹುಚ್ಚು, ಎಲ್ಲ ಅವ್ರನ್ನೇ ಕೇಳೋಕ್ಕಾಯ್ತದ.
ಹ್ಞೂ
ಇವಾಗ ನುಡಿಸ್ತೀರಾ ಒಂದೀಗ ಸಿನಿಮಾದ ಯಾವುದಾದ್ರು?
ಹಾಂ, ನುಡಿಸ್ತೀನಿ.
ಯಾವ್ದು ನುಡಿಸ್ತೀರಾ ಈಗ?
ಆಡಿಸಿ ನೋಡು, ಬಿಡಿಸಿ ನೋಡು.
ಹಾಂ, ನೋಡ್ತೀನಿ.